कंस्ट्रक्शन में भ्रष्टाचार का आरोप होनल्ला के पास सीतापुर तानूर रोड पर भीम नदी पर बन रहे पुल के कंस्ट्रक्शन में बड़े पैमाने पर इेगुलरिटी सामने आई है पुल अभी ऑफिशियली ओपन भी नहीं हुआ लेकिन उसके नीचे की नीति ऑलरेडी धस गई है जिससे कंस्ट्रक्शन क्वालिटी पर गंभीर सवाल उठ रहे इस प्रोजेक्ट में अधिकारियों और कॉन्ट्रैक्टर्स पर और भ्रष्टाचार के आरोप लग रहे रिपोर्ट के मुताबिक कंस्ट्रक्शन में घटिया क्वालिटी का सामान इस्तेमाल किया गया है तैतीस दशहरिया तेरह करोड़ के एस्टीमेट खर्चे वाला ये प्रोजेक्ट कर्नाटका रोड डेवलपमेंट कॉरपोरेशन लिमिटेड के आर डी सी एल के तहत लिया गया था जिसे एन सी सी लिमिटेड बेंगलुरु ने एक्सक्यूट किया है पुल का काम 2018 में शुरू हुआ था और इसे 8 मार्च 2021 तक कंप्लीट करना था लेकिन आज तक काम अधूरा पड़ा है लोकल लोगों का कहना है कि कंस्ट्रक्शन क्वालिटी बहुत ही ज्यादा खराब है जिससे यहाँ से, से गुजरते लोगों किसानों पशुओं और आसपास के गांव वालों को बहुत ही ज्यादा दिक्कत हो रही मिनिस्टर प्रियांक खरगे ने इस प्रोजेक्ट के लिए फंड्स अप्रूव कराए थे लेकिन अधिकारियों की लापरवाही के कारण पुल अब तक इस्तेमाल के लायक नहीं बना दलित सेना के तालुक प्रेसिडेंट संदीप कट्टी ने डिमांड किया है के जिम्मेदार लोगों के खिलाफ कानूनी कार्रवाई की जाए और पुल को दोबारा अच्छी क्वालिटी के साथ बनाया जाए उन्होंने चेतावनी दी है कि अगर सरकार ने जल्दी एक्शन नहीं लिया तो वो तेज आंदोलन को नमस्कार हमारे संदीप तो दिल्ली सेना अध्यक्ष है चितापुर के अंदर आज उनसे ब्रिज के बारे में बात करते हैं ये ब्रिज का

ಯಾರೋ ಒಂದು ಒಳ್ಳೆ ಇಂಜಿನಿಯರ್ ಇದ್ರ ಕೆಲಸ ಮಾಡೋಣ ಅಂದ್ ಅನಪ್ಲೆ ಇಲ್ಲ ಯಾಕಂದ್ರ ಇದೇನ್ ಕೆಲಸ ಆಗ್ಯದ ಈ ಕೆಲ್ಸಕ್ ನಾವು ಯಾವದ್ ಭಿ ಒಂದ್ ಯಾವದ್ ಭಿ ಒಂದ್ ರಾಡ್ ಐತ್ ಒಂದ್ ಸಿಮೆಂಟ್ ಐತ್ ಒಂದ್ ಮೆಟಲ್ ಏನೇ ಇಲ್ಲಿ ಟೋಟಲಿ ಇದು ಇದಕ್ ಹೊಳಗ್ ಏನು ಹೊಳಿ ಏನ್ ಬ್ರಿಡ್ಜ್ ಮಾಡ್ತಾರ ಸಂಬಂಧ ಇಲ್ಲರದೇ ಮಾಡದ ಅದ್ಕಲ್ಲಿ ಇವತ್ತಿನ ದಿನ ನಾವು ಅದು ಇರ್ ಬ್ರಿಡ್ಜಿಗೆ ಕೆಡ್ಲಕ್ ರೀಸನ್ ಅದ ಇಂಜಿನಿಯರ್ಸ್ ಮತ್ತ ಕಾಂಟ್ರಾಕ್ಟರ್ಸ್ ಮತ್ತ ನಮ್ ಏನ್ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳರ ಅವರೇ ಸಂಬಂಧರ ಯಾಕಪ್ಪ ಅಂದ್ರೆ ನಮ್ ಪ್ರಿಯಾಂಕ್ ಸರ್ ಏನ್ ಮಾಡ್ತಾರ ನಮ್ ಭಾಗ ಡೆವಲಪ್ ಆಲಕ್ ಗಟ್ಲೆ ರೊಕ್ಕ ತಂದು ಹಾಕ್ಲತ್ತಾರ ಬಟ್ ಇಲ್ಲಿ ನಮ್ ಜನ ಏನ್ ಮಾಡ್ತದ ಕಾಂಟ್ರಾಕ್ಟರ್ಗಳು ಮತ್ತೆ ಇವು ಇವು ನಮ್ಮ ಅಧಿಕಾರಿಗಳು ಅದ ಮಿಸ್ ಯೂಸ್ ಮಾಡಕೊಂಡಿಸ್ ರೊಕ್ಕ ಕೊಳುವಂತ ಕೆಲಸ ಮಾಡತ್ತಾರ ಏಜು ಅದೇಟ್ ಬೋರ್ಡ್ ಲಗ ಅಲ್ಲಿ ಬೋರ್ಡ್ ಹಚ್ಚಾರ ಇದು ಕರ್ನಾಟಕ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ಕಡಲೇ ಸಾಗದ ರೋಡ್ ಅದ ಇದರ ಹದಿನೆಂಟು ಬೋರ್ಡ್ ಹಾಕಿದ ಎರಡ್ ಸಾವಿರದ ಚಾಲು ಚಾಲಿ ಎರಡ್ ಸಾವಿರದ ಇಪ್ಪತ್ತೊಂದ್ರ ಮುಗಿಬೇಕಿತ್ತು ಟೋಟಲ್ ಮೂವತ್ ಮೂರು ಕೋಟಿ ಕೆಲಸ ಟೋಟಲ್ ಮೂವತ್ ಮೂರ್ ಕೋಟಿ ಕೆಲಸ ಅದ ಬಟ್ ಏನೋ ಎಕ್ಸ್ಟೆನ್ಶನ್ ಆಗ್ಯದ ಅಂತ ಕಸಿ ಒಂದ್ ಮಾತು ಪೇ ಅದ ಅದಕ್ಕೆ ಮೊನ್ನೆ ನಾವೇನ್ ಮಾಡಿದೆವು ನಮ್ ಎ ಡಬ್ಬಲ್ ಏನು ಸಂಬಂಧಪಟ್ಟ್ರ ಸಂತೋಷ್ ಕುಮಾರ್ ಅಂತ ಏನ್ ಎ ಡಬಲ್ ಇರ್ತಾರ ಸಂತೋಷ್ ಕುಮಾರ್ ಅವ್ರಿಗೆ ಮಾತಾಡ್ದ ಮತ್ತೆ ಕಂಪ್ಲೀಟ್ ಭೀ ಕೊಟ್ಟಿನ ಸರ್ ಇದು ಕೆಲಸ ಅವೈಜ್ಞಾನಿಕವಾಗಿ ಕೆಲಸ ನಡೆದದ ಅದಕ್ಕೆ ನೀವು ಸ್ವಲ್ಪ ಪರಿಶೀಲನೆ ಮಾಡಿ ಸ್ವಲ್ಪ ಇದನ್ ಕರೆಕ್ಟ್ ಆಗಿ ಮೆಟಲ್ ಯೂಸ್ ಇಲ್ಲ ನೋಡ್ರಿ ಸರ್ ಯಾಕಂದ್ರೆ ನೀವು ಅಲ್ಲಿರ್ತೀರಿ ಆ ಕಾಂಟ್ರಾಕ್ಟರ್ ಏನ್ ಮಾಡತ್ತ ನೋಡ್ರಿ ಸರ್ ನಾವ್ ನಾವ್ ಮದ್ ಪ್ರಶ್ನೆ ಅದ ನೀವು ಕ್ಲಿಯರ್ ಮಾಡಿ ಸರ್ ಅಂತ ನಾವ್ರಿಗೆ ಕೇಳಿನ ಅವ್ರಿಗೆ ಬಟ್ ಅವರು ನನಗೆ ಸ್ಪಷ್ಟತೆ ಕೊಟ್ಟರು ಇಲ್ಲ ಇಲ್ಲಿ ನಡೆಯಂತ ಕೆಲಸ ಎಲ್ಲಾ ವೈಜ್ಞಾನಿಕವಾಗಿ ಮಾಡ್ತೀವಿ ಎಲ್ಲಾ ಕರೆಕ್ಟ್ ಅದ ಇದು ಏನು ತಪ್ಪು ಇಲ್ಲ ಅಂತ ಗಿಸಿಂದ ಅವರು ಹೌದು ಸರ್ ಆ بول رہے ನಾ ಕರೆಕ್ಟ್ ಆಗಬೇಕು ಏ دیک ಸರ್ ಬಿಜಿತ್ ಗಯಾ ಸರ್ ಕಾಲಂಬಿ ಕ್ವಾಲಿಟಿ دے سکتے ಆ ಕಾಲಂ ಸರ್ ಇतना ಖಾಲ ಕಲರ್ ಕ್ವಾಲಿಟಿ ಮನೆತು ಸರ್ ಕೈಸಾ ಬಿರೆ ಆಗೇ ಕ್ಯಾ ಸರ್ವಿಸ್ ದೇಗಾ ಸವಲತ್ಸಾ ಮೇಲೆ ಅದೇ ಸರ್ ನಾ ಅದೇ ಮಾತಾಡಿನವ್ರಿಗೆ ಸರ್ ಇದು ಇದನ್ ಕೆಲಸ ನಡ್ದದ ಇದಕ್ಕೆ ಪರಿಶೀಲನೆ ಮಾಡ್ ಮುಂದ್ ಕಂಟಿನ್ಯೂ ಮಾಡ್ರಿ ಸರ್ ಇದು ಕೆಲಸ ನಿಂದ್ರಿಸ್ರಿ ಕೆಲ್ಸ ನಿಂದಿರ್ಸ್ರಿ ನಿಂದ್ರಿಸಮ್ರಿ ಇಲ್ಲರಿ ನಾವು ಕೆಲಸ ಕರೆಕ್ಟ್ ಮಾಡ್ಲತ್ತೀವಿ ಕೆಲ್ಸದಾಗ ಏನು ಎರಡು ಮತ್ ಇಲ್ಲ ಬೇಕಾದ್ರೆ ನೀವು ಬರ್ರಿ ನಾವಿ ಬರಮ್ ನೋಡ್ತಿವಿ ಹಣ ಮಾತಾಡದ ಅದಕ್ಕೆ ಇಲ್ಲ ಸರ್ ನಾ ಮೀಡಿಯಾ ನೋಡ್ರಿ ನೋಡಿನಿ ಒನ್ ಟೈಮ್ ಯೋಚನೆ ಮಾಡ್ರಿ ಅಂದ್ರೆ ನಾ ಮಾತಾಡುವ ನಾಲ್ಕು ದಿನಕ್ಕೆ ನಮ್ ಮಳಿ ಇದು ನಮ್ ಬಳಿ ಈ ಟೈಮ್ ಉತ್ತರ ಕನ್ನಡದಾಗ ಏನ್ ಮಳಿ ಅದು ಒಂದೇ ಪ್ರಭಾವಕ್ಕೆ ಬ್ರಿಡ್ಜ್ ಮುಳುಗೋಯ್ತು ಬಿದ್ದ ಹೋಯ್ತು ಬ್ರಿಜ್ ಈ ಪರಿಸ್ಥಿತಿ ಈಗ ನೋಡ ಈಗ ನಾರ್ಮಲ್ ಈಗ ನಾವ್ ಒಂದ್ ಬ್ರಿಡ್ಜ್ ನಿರ್ಮಾಣ ಮಾಡ್ಬೇಕಂದ್ರ ಕರೆಕ್ಟ್ ಆಗಿ ಇಷ್ಟ ನಮ್ ನಾಳಿ ಇಷ್ಟ ನೀರು ಬಂದ್ರು ಬಿ ಇಷ್ಟ ಲೆಂತ್ ಇರ್ಬೇಕಾ ಇಷ್ಟ ಹೈಟ್ ಇರ್ಬೇಕಾ ಅಂತ ಕಸಿರುತ್ತ ಅದು ವೈಜ್ಞಾನಿಕತೆ ಇಲ್ಲ ಒಟ್ಟ ಇಲ್ಲಿ ಈ ಬ್ರಿಡ್ಜ್ ಒಂದೇ ಮಳಿಗೆ ಮುಳುಗಿ ಹೋಯ್ತು ಮುಳಗ್ ಹೋಯ್ತು ಮುರ್ದ್ ಬಿತ್ತು ನಾಳೆಗೆ ಚಾಲೂ ಆಗಿತ್ತು ನಾಳೆಗ್ ಜನಗಳ ಓಡಾಡ್ತಾ ಇದ್ರೆ ಅವಾಗ ಬಿದ್ದಿತ್ತು ಹೆಂಗ ಮಾಡ್ಬೇಕಿದ್ ಪರಿಸ್ಥಿತಿ ಅದೇ ಸರ್ ನಾ ಇವತ್ತಿನ ದಿನ ನೀವು ಮೀಡಿಯಾಕ್ ಅದಕ್ಕೆ ಕರ್ಸಿನಿ ಮೀಡಿಯಾ ಕರೆಸಿ ಮತ್ ಎಲ್ಲ ಸುಮ್ಮನೆ ಪತ್ರಕರ್ತರಿಗೆ ಇದು ಮಾಡ್ತೀನಿ ಕರ್ಜ್ ಕಸಿಂದ ಏನದ ಇದು ನಮ್ಮದು ಹೊನ್ನಾಳ ಮತ್ ತೊಂದ್ರ ನಡುವೆ ರೋಡ್ ಆಲತ್ತದ ಈ ರೋಡಿಗೆ ಒಂದು ಕರೆಕ್ಟ್ ಆಗಿ ಪರಿಶೀಲನೆ ಮಾಡಿ ಮುಂದಿನ ಹೋದಾಗ ಕರೆಕ್ಟ್ ಇದು ಮಾಡ್ಬೇಕು ಯಾಕಪ್ಪ ಅಂದ್ರೆ ನೀವೇನ್ ಕೇಳತ್ತಿರ ನಂಗ ಇದು ಇಷ್ಟ ಹಿಂಗ್ಯಾಕ್ ಮಾಡ್ಯಾರ ಅಂತ ಕಸ ಹಿಂಗ್ ರೀಸನ್ ಏನಪ್ಪ ಅಂದ್ರ ಕಾಂಟ್ರಾಕ್ಟರ್ ಏನ್ ಆರಲ್ಲ ಕಾಂಟ್ರಾಕ್ಟರ್ ಪ್ಲಸ್ ಅಧಿಕಾರಿ ಏನಿ ಅಧಿಕಾರಿಗಳು ಏನ್ ಕಾಂಟ್ರಾಕ್ಟರ್ ಇಬ್ರು ಕಲ್ತ್ ಕಸಿಂದ ಆಟ ಇಬ್ರು ಕಲ್ತ್ ಕಲ್ತಗ ಆಟ ಹೆಂಗಂದ್ರ ಇವು ಕಾಂಟ್ರಾಕ್ಟರ್ ಕಡಿಮೆ ಆಗ್ಬಿಟ್ಟ ಇವ್ ಅಧಿಕಾರಿನೇ ನಮ್ ಅಧಿಕಾರಿ ಏನ್ ಇರ್ತಾನ ಯಾರೋ ಏಡ್ ಡಬಲಿ ಸಂತೋಷ್ ಕುಮಾರ್ ಅಂತ ಕಸಿಂದ ಕೆ ಡಿ ಎಸ್ ಎಲ್ ಅವ್ರಿಗೆ ಅವರು ಮತ್ತೆ ಇಬ್ರು ಕೊಳ್ಳೆ ಅಂತ ಮಾಡ್ ಕೆಲ್ಸ ಮಾಡ್ತಾರ ಅವರಿಬ್ರು ಹಂಚ್ಕೊಂಡ್ ಕಸಿಂದ ಏನಂತ ಯಾರ ನಮ್ಗೆ ಯಾರ ಕೇಳ್ತಾರ ಇದೇನ್ ಊರ್ ಹೊರಗ ಇಬ್ಬರ ನಡು ಜವರ್ಗಿ ತಾಲೂಕಾ ಮತ್ತೆ ಚಿತಾಪುರ ತಾಲೂಕಾ ನಡು ಬರ್ತದ ಇದ್ ನಮ್ಗೆ ಯಾರು ಕೇಳ್ತಾರ ಮಾಡ್ ಹೋಗ್ಬೇಡ ಮೇ ಮುಂದಿನ ಮುಂದೆ ಏನ್ ಇದು ಇದ್ರ ಮೇಲೆ ನಂದೇನ್ ಮಾತದ ಪ್ರಿಯೇಂಕ್ ಸಹರ್ ಏನ್ ಇನೋಸೆನ್ಸಿ ಆಗಿಸ್ ಏನ್ ನಮ್ ಜನಭೂಮಿ ಮೇಲೆ ಭರೋಸ ಮಾಡ್ಲಿ ಮಾಡ್ಕೋರಪ್ಪ ನಿಮ್ ಊರ್ ಡೆವಲಪ್ ಮಾಡಿ ಮಾಡ್ಕೊರಿ ಅಂತ ಕಸಿಂದ ಏನ್ ಕೊಡ್ಲತ್ತಾರ ಮಿಸ್ಯೂಸ್ ಮಾಡ್ಕೊತಾರ ಅಂತ ಕಸ ನಂದ್ ಇದ ಅದ ಏನತರ ಅಪೀಲ್ ಅದ ಸರ ಮಾರ ಇಂಚಾರ್ಜ್ ಮಿಶ್ರ ಸಾಹಬ್ ಕೆ ಜಿ ಹೈಯಾ ಐ ಸಿ ಲೋಕೀಪರ್ ಆಕ್ಷನ್ ಇದನ್ನ ನಾವ್ ಆ್ಯಕ್ಷನ್ ಅವ್ರ ಸಾಬ್ರಿಗ ಏನ್ ಮಾಡತ್ತಾರ ಜನ ಮಿಸ್ ಮಿಸ್ ಗೈಡ್ ಮಾಡತ್ತಾರ ಮಿಸ್ ಗೈಡ್ ಅಂದ್ರ ಏನದ ಇಲ್ಲ ಸರ್ ಎಲ್ಲ ಎಲ್ಲಾ ಕರೆಕ್ಟಾಗಿ ನಡ್ದದ ಒಂದ್ ಸಪ್ ಜನ ಲೀಡರ್ಸ್ ಬೇರೆ ಅವ್ರಿಗೆ ಪರ್ಸೆಂಟೇಜ್ ತೋ ಏನ್ ಮಾಡತ್ತಾರ ಇಲ್ಲ ಸರ್ ಎಲ್ಲ ಒಳ್ಳೆ ನಡದು ಸರ್ ಕರೆಕ್ಟ್ ಎಲ್ಲ ನಡ್ದ ಸರ್ ಹಂಗೇನ್ ಪ್ರಾಬ್ಲಮ್ ಇಲ್ಲ ಸರ್ ಎಲ್ಲ ನೀವು ಪುನೇಲೆ ಸೆಲೆಕ್ಟ್ ನಡೆದದ ನಾ ಇನ್ನೊಂದ್ ಮಾತ್ ಎಳಕ್ ಬಿಡ್ತೀನಿ ನಮ್ಮ ಚಿತ್ತಾಪುರ ತಾಲೂಕ

ಇದೇನ ಯಾಕೆ ಹೈಟ್ ಆಗ್ಬೇಕು ಅಂದ್ರೆ ಒಂದೇ ಮಳಿ ಒಂದೇ ಮಳಿ ಚಾಲೂ ಮ್ಯಾಗ್ಲಿಸ್ ಬಿಟ್ಟದ ಮನೆ ಏನೋ ಐದ್ ಸಾವಿರ ಐದ್ ಲಕ್ಷ ಕ್ಯೂಸೆಕ್ಸ್ ಏನೋ ನೀರು ಬಿಟ್ಟದಕ್ಕೆ ಇಷ್ಟ್ ತೊಂದರೆ ಐತ್ ನಮಗ್ ಪುರಾ ಬ್ರಿಜ್ಜೆ ಮಣಗೋಯ್ತು ಏನ್ ಒಂದ್ ಕನೆಕ್ಟಿವಿಟಿ ಕಲ್ಸ್ಬೇಕು ಪ್ರಿಯಾಂಕ್ ಸಾಬ್ ಪ್ಲಾನ್ ಮಾಡಿ ಏನ್ ನಮ್ ಚಿತ್ತಾಪುರ್ ಮಜ್ಜೌರಿ ಕನೆಕ್ಟಿವಿಟಿ ಕಲ್ಸ್ಬೇಕಂತ ಉದ್ದೇಶ ಇತ್ತು ಅದಕ್ಕೆ ನಮ್ ಕಾಂಟ್ರಾಕ್ಟರ್ ಮತ್ತೆ ಇವ್ರು ಅಧಿಕಾರಿ ಸಂತೋಷ್ ಕುಮಾರ್ ಕಲ್ದ ಪೂರಾ ಖರಾಬ್ ಮಾಡ್ಬಿಟ್ರು ಒಂದೇ ಒಂದ್ ಕನೆಕ್ಟಿವಿಟಿ ಮಾಡ್ಬೇಕಪ್ಪ ಒಂದ್ ಕಮರ್ಷಿಯಲಿಟಿ ಬೆಳಿಬೇಕು ನಂಬಲ್ಲಿ ಯಾಕಂದ್ರೆ ಜವರಿಗೆ ತಾಲೂಕಾಕ ಏನದ ಟ್ರೈನ್ ಫೆಸಿಲಿಟಿ ಇಲ್ಲ ಯಾವಾಗ ನಾವು ಇದು ಕನೆಕ್ಟ್ ಚಾಲು ಐತೆ ಅಂದ್ರೆ ಆ ಜನ ನಮ್ಮ ಈ ಕಡೆ ಕನೆಕ್ಟ್ ಕಮ್ಯುನಿ ಚಾಲು ಕಮ್ಯುನಿಕೇಶನ್ ಚಾಲು ಮಾಡ್ತಾರ ನಮ್ ಎಲ್ಲ ಒರೆ ಕರೆಕ್ಟ್ ಆತದ ಅಂತ ಕಸ ನಮ್ಮೊಂದು ಉದ್ದೇಶ ಅದ ಏನಸರ್ ಸಂದೀಪ್ ಕಟ್ಟಿ ಅಂತದ ಇದೇನದ ಬ್ರಿಡ್ಜ್ ಇನ್ನ ಸ್ವಲ್ಪ ಹೈಟ್ ಆಗಿ ಹೈಟ್ ಆಗಿ ಏನದ ಬ್ರಿಡ್ಜ್ ಕರೆಕ್ಟ್ ಆಗಿ ವೈಜ್ಞಾನಿಕತೆ ಕೆಲಸ ಮಾಡಿದ್ರೆ ಮುಂದೆ ಮಾಡ್ಲಕ್ ಕೊಡ್ತೀವಿ ಎಲ್ಲಿಕಂದ್ರೆ ನಾವಿದ ನಮ್ಮ ಸಂಘಟನೆ ಕಡೆ ಸುಗ್ರವಾದ ಹೋರಾಟ ಮಾಡಿ ಇದಕ್ ಯಾರಿ ಮುಟ್ಟಿಸ್ಬೇಕು ಮುಟ್ಟುಗಸ್ತೀನಿ ಯಾಕಂದ್ರೆ ಪ್ರೇಮ್ ಸಹ ಗಮನಕ್ಕೆ ತರ್ತೀನಿ ಪ್ರಮ ತಿನ ತಂದಗಸಿಂದ ಏನದ ಮುಂದಿನ ಇದು ಕರೆಕ್ಟ್ ವೈಜ್ಞಾನಿಕ ಬ್ರಿಡ್ಜ್ ರೆಡಿ ಐತೆ ಅಂದ್ರೆ ಇದಕ್ಕೆ ಅವಕಾಶ ಮಾಡ್ಲಕ್ ಇದು ಕೊಡ್ತೀವಿ ಯಾಕಂದ್ರೆ ಉಗ್ರವಾದ ಹೋರಾಟ ಮಾಡಗಸ ನಾವ್ ಏನದ ನಾವ್ ಇದಕ್ ಕೆಲಸ ಮಾಡ್ಲಕ್ ಕೊಡಲ್ಲ ಅಂದ್ಕಸಂದ ಏನದ ಇವು ಎಲ್ಲಾ ಕೆಲ್ಸ ಅವೈಜ್ಞಾನಿಕವಾದ ಕೆಲಸ ಆಗ್ಯದ ರಾಡ್ ಬಿ ಎಲ್ಲಿ ಏನ್ ಯೂಸ್ ಮಾಡ್ಬೇಕು ಆ ಯೂಸ್ ಮಾಡಿಲ್ಲ ಸಿಮೆಂಟ್ ಯೂಸ್ ಮಾಡಿಲ್ಲ ಸಾರಿ ಇದು ನಮ್ಮದು ಏನ್ ಸ್ಯಾಂಡ್ ಬಿ ಯೂಸ್ ಮಾಡಿಲ್ಲ ಡಸ್ಟ್ ಯೂಸ್ ಮಾಡ್ಕೊಂಡ್ ಇದು ಕಾಲಮ್ ಇದೆಲ್ಲ ಸತ್ ಹಾಕದ ಅದ್ಕಲ್ಲಿ ಎಲ್ಲಾ ಕರೆಕ್ಟ್ ಆಗಿ ಮಾಡಿದ್ರೆ ಮುಂದಿನ ದಿನಕ್ಕೆ ಹೋದಾಗ ನಾವ್ ಇದಕ್ಕೆ ಅವಕಾಶ ಕೊಡ್ತೀವಿ ನಮ್ಮ ಸಂಘಟನೆ ಕಡ್ಲೆ ಇದು ಉಗ್ರವರ ಹೋರಾಟ ಮಾಡಿ ಇದ್ ನಾವ್ ಕೆಲ್ಸಕ್ಕೆ ಮಾಡ್ಲಕ್ ಕೊಡಲ್ಲ ಅದ್ಕಿಸಿ ಒಂದು ಆಗ್ರಹ ಮಾಡ್ತೀವಿ ನನ್ನ ಹೆಸರು ಸಂದೀಪ್ ಕಟ್ಟಿ ಅಂತೇಳಿ ದಲಿಸೇನಾ ಚಿತ್ತ ದಲಿಸೇನಾ ಚಿತ್ತಾಪುರ ತಾಲೂಕು ಅಧ್ಯಕ್ಷ ಧನ್ಯವಾದಗಳು